ಇವತ್ತು ನನಗೆ ಹಾಲಿಡೇ ಇರೋದ್ರಿಂದ ನಮ್ಮ ಸ್ವಾಮಿ ಅವರು ಅವ್ರ ಗಾಡಿನ ಸರ್ವಿಸಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಸರ್ವಿಸಿಗೆ ಬಿಡೋಣ ಅಂತ ಹೋಗೋ ಟೈಮಲ್ಲಿ ಇಮ್ರಾನ್ ಜೊತೆ ಹೋಗ್ಬಿಟ್ಟು ಟೀ ಕುಡಿಯೋಣ ಅಂತ ಬಿಟ್ಟು ಬಂದ್ವಿ. ಟೀ ಕುಡಿದ್ಬಿಟ್ಟು ಅದಾದ್ಮೇಲೆ ನಾವು ಸರ್ವಿಸಿಗೆ ಬಿಡೋಣ ಅಂತ ಗಾಡಿನ ಎತ್ಕೊಂಡು ಅಲ್ಲಿಂದ ಹೊರಟ್ವಿ. ಇಮ್ರಾನ್ ಕೂಡ ಅದೇ ರೋಡಲ್ಲಿ ಹೋಗ್ಬೇಕಾಗಿತ್ತು ಕೆಲಸ ಇರೋದ್ರಿಂದ ಅವರು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಬತ್ತೀನಿ ಅಂತ ಹೋದ್ರು. ಅದಾದ್ಮೇಲೆ ನಾವು ಗಾಡಿ ಹೋಗ್ಬಿಟ್ಟು ಸರ್ವಿಸಿಗೆ ಬಿಟ್ಟಾದ್ಮೇಲೆ ಒಂದ್ ಗಾಡಿನ ಚೆಕ್ ಮಾಡಿದ್ವಿ. ಅದಾದ್ಮೇಲೆ ಇಮ್ರಾನ್ ಅವ್ರ ಕೆಲ್ಸಕ್ಕೆ ಅಂತ ಹೋದ್ರು. ಅದಾದ್ಮೇಲೆ ನಾವು ನಮ್ಮ ಗಾಡಿನ ಸರ್ವಿಸಿಗೆ ಬಿಟ್ಟಿದ್ವಲ್ಲ, ಆ ಸರ್ವಿಸ್ ಆಗೋ ತನಕ ನಾವೆಲ್ಲಾದ್ರೂ ಹೋಗ್ ಬರೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಸೀದಾ ಹೊರಟಿದ್ದು ನಾವು ಬೆಂಗಳೂರು ಕಡೆಗೆ. ನಮ್ಮ ಸ್ವಾಮಿಯವರು ಬಸ್ ಹತ್ತಿ ತುಂಬಾ ವರ್ಷ ಆಗಿತ್ತು ಅಂತ ಹೇಳ್ತಾ ಇದ್ರು. ಅದಕ್ಕೆ ಸೊ ಫೈನಲ್ ಆಗಿ ಬಸ್ಸಲ್ಲಿ ಹೋಗ್ಬಿಡೋಣ ಇವತ್ತು ಬೆಂಗಳೂರಿಗೆ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೊರಟು. ನಮ್ಮ ಸ್ವಾಮಿಯವರು ಗಾಡಿಗೆ ಎಷ್ಟು ಅಡಿಕ್ಟ್ ಆಗ್ತಿದ್ದಾರೆ ಅಂತ ಹೇಳಿದ್ರೆ, ಬೆಂಗಳೂರಿಗೆ ಹೋಗ್ತಾ ಇದೀವಲ್ಲ ಎರಡು ಹೆಲ್ಮೆಟ್ ಎಲ್ಲಿ ಅಂತ ನನಗೆ ಕೇಳ್ತಾ ಇದ್ದಾರೆ. ಸೊ ತುಂಬಾ ವರ್ಷಗಳ ನಂತರ ಬೆಂಗಳೂರಲ್ಲಿ ನಾವು ಬಸ್ಸಲ್ಲಿ ಬಂದು ಇಳಿದ್ಬಿಟ್ಟು ಅಲ್ಲಿಂದ ಸೀದಾ ಹೊರಡ್ಬೇಕಾದ್ರೆ ನಮಗ್ ಸಿಕ್ಕಿದ್ದು ಈ ಇಬ್ರು ಆರ್ಟಿಸ್ಟ್. ನಾವು ತುಂಬಾ ವರ್ಷಗಳ ಹಿಂದೆ ಈ ತರ ಎಲ್ಲ ಪೇಂಟಿಂಗ್ ಮಾಡ್ಬೇಕಂತ ಹೋಗ್ತಿದ್ವಿ. ಕಾಲೇಜ್ ಮುಗಿಸ್ಕೊಂಡು ನಾವು ಹೋಗಿದ್ದು ವಾಲ್ ಪೇಂಟಿಂಗ್ಸ್ ಮಾಡಕ್ಕೆ. ತುಂಬಾ ವರ್ಷ ವಾಲ್ ಪೇಂಟಿಂಗ್ಸ್ ನಾವು ಮಾಡಿ ಅದಾದ್ಮೇಲೆ ಕಾರಣಾಂತರಗಳಿಂದ ಆ ಕೆಲಸವನ್ನ ಬಿಟ್ಟು ಬೇರೆ ಕೆಲಸನ ಮಾಡ್ತಾ ಇದೀವಿ ಈಗ ಸದ್ಯಕ್ಕೆ. ಸೊ ಅದನ್ನೆಲ್ಲ ನೋಡ್ಕೊಂಡು ನಾವು ಮಸ್ತ್ ಮಜಾ ಮಾಡ್ಕೊಂಡು ಪೇಂಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ವಲ್ಲ ಅದನ್ನೆಲ್ಲ ನೋಡಿ ಒಬ್ರು ನಮ್ಮ ಫ್ರೆಂಡ್ ಇದ್ರು, ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಅಂತಾನೆ ಹೋಗಿದ್ದು.
ಕೊಂಡು.
ಅವ್ರನ್ನ ಭೇಟಿ ಮಾಡ್ಕೊಂಡು ಅಲ್ಲಿಂದ ಊಟ ಮಾಡ್ಕೊಂಡು, ಇವತ್ತು ಸೋಮವಾರ ಇರೋದ್ರಿಂದ ಸ್ವಾಮಿ ಅವರು ಒಳಗಡೆ ಕೂಡ ಪಾಪ ಬರ್ಲಿಲ್ಲ. ನಾವೇ ಹೋಗ್ಬಿಟ್ಟು ಮಸ್ತಾಗಿ ಊಟ ಮಾಡ್ಕೊಂಡು ಅದಾದ್ಮೇಲೆ ಹೊರಗಡೆ ಬಂದ ತಕ್ಷಣ ಅವ್ರು ನೋಡಿದ್ರೆ ಸ್ನಾಕ್ಸ್ ನ ಐಟಮ್ ಏನಾದ್ರು ತಿನ್ಕೊಂತೀನಿ ಅಂತ ಹೇಳ್ಬಿಟ್ಟು ಅದನ್ನ ತಿನ್ಕೊಂಡ್ರು. ಅದನ್ನೆಲ್ಲ ತಿನ್ಕೊಂಡು ಸೀದಾ ನಾವು ತುಮಕೂರ್ಗೆ ಬಂದು ಇಳಿದ್ವಿ. ಇವತ್ತು ಸ್ವಲ್ಪ ಲೇಟ್ ಆಗಿ ಹೋಗಿತ್ತು, ನಮ್ ಗಾಡಿ ರೆಡಿ ಆಗಿತ್ತು. ನಾವು ಬೇಗ ಹೋಗ್ಬಿಟ್ಟು ವಾಪಸ್ ಬರ್ತೀವಿ ಅಂತ ಹೇಳ್ಬಿಟ್ಟು ಇವಷ್ಟು ಲೇಟ್ ಆಗಿ ಬರ್ತಾ ಇದೀವಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಮಾತಾಡ್ಕೊಂಡು ಸೀದಾ ನಾವು ಹೋಗಿದ್ದು ನಮ್ ಗಾಡಿ ಇಸ್ಕೊಳಕ್ಕೆ. ಸೊ ಗಾಡಿ ಇಸ್ಕೊಂಡು ಸೀದಾ ನಾವು ಹೋಗಿದ್ದು ನಮ್ಮ ಇಮ್ರಾನ್ ಅಣ್ಣನ ಭೇಟಿ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅವ್ರ ಆಫೀಸಿಗೆ ಬಂದು ನಾವು ಇಮ್ರಾನ್ ಅಣ್ಣನ ಭೇಟಿ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೋಗಿದ್ದು ನಾವು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಟೀ ಎಲ್ಲ ಕುಡ್ಕೊಂಡು ಅಲ್ಲಿಂದ ಸೀದಾ ಹೊರಟು ಬಂದಿದ್ದು ನಾವು ನಮ್ಮ ಮನೆ ಕಡೆಗೆ.